ಒಂದಿಷ್ಟು ಬಟರ್ ಹಾಕೊಳ್ಳೋಣ ಇದಕ್ಕೆ. Hi everyone, welcome back to my channel. So ಇವತ್ತೇ ಸ್ಟಾರ್ಟ್ ಮಾಡೀನಿ ಮತ್ತು ಸಾಯಂಕಾಲ. ಮೊದಲೇ ಕೆಮ್ಮಿತ್ತು, ಕ್ಲೀನಿಂಗ್ ಮಾಡಿ ಮತ್ತೆ ಜಾಸ್ತಿ ಕೆಮ್ಮು ಸ್ಟಾರ್ಟ್ ಆಗ್ಯದ. ಸೊ ಮೆಡಿಸಿನ್ ತೊಗೋಬೇಕು, ಯಾಕಂದ್ರೆ ಮನೆಯಿಂದೇ ಮದ್ದು ಮಾಡ್ಕೋಬೇಕು ಅಂದ್ರೆ ಕಡಿಮೆ ಆಗಂಗೆ ಕಾಣಲ್ಲ. ಧ್ವನಿ ಬೇರೆ ಚೇಂಜ್ ಆಗ್ಬಿಟ್ಟದ ಪೂರ್ತಿ ನಂದು. ಸೊ ನೋಡೋಣ ಅಂಥೇಳಿ ಟ್ಯಾಬ್ಲೆಟ್ ತರ್ಸೀನಿ, ಡಾಕ್ಟ್ರಿಗೆ ಕೇಳಿ ತೊಗೋಬೇಕು ಇನ್ಮೇಲೆ. ಸೊ ಇವತ್ತೇನೇನು ಆಗ್ತದೆ ಅಂಥೇಳಿ, ಏನೇನು ಮಾಡಬೇಕು, ಯಾಕಂದ್ರೆ ರಾತ್ರಿ ಒಂದು ಸ್ವಲ್ಪ ಕೆಲಸ ಮಾಡ್ಬೇಕು ಅನ್ಕೊಂಡಿನಿ ನಾನಂದು ವರ್ಕ, ಪೇಂಟಿಂಗ್ ವರ್ಕ್ ಆಗಲಿ ಮತ್ತೊಂದು ಕ್ರಾಫ್ಟ್ ವರ್ಕ್ ಆಗಲಿ ಏನೋ ಒಂದು. ಸೊ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂಥೇಳಿ ಈ ವಿಡಿಯೋ ಮಾಡ್ಲಾಕತ್ತೀನಿ. ಮಾತಾಡ್ಲಕ್ಕೂ ಆಗಲ್ಲಾಗ್ಯದ. ಚಲೋ ಸ್ಟಾರ್ಟ್ ಮಾಡೋಣ. ಸೊ ಈಗ ರಾತ್ರಿ 11:30 ಆಗ್ಯದ. ಸೊ ಇನ್ನೂ ವರ್ಸ್ಟ್ ಆಕೋತ ಹೊಲಗತ್ತದ. ಸಮ್ಮು ಮಕ್ಕೊಂಡಾಳ, ಬಾಕಿ ಎಲ್ಲರೂ ಮಲ್ಕೊಂಡಾರ. ಮಮ್ಮಿ ಮಲ್ಕೊಂಡ, ಶ್ರೇಯಸ್ ಮಕ್ಕೊಂಡಾನ. ಸೊ ನನಗೆ ಪೇಂಟಿಂಗ್ ಮಾಡೋದ, ಪೇಂಟಿಂಗ್ ಅಂದ್ರೇನು ಸ್ವಲ್ಪ ಡ್ರಾಯಿಂಗ್ ಸ್ಕೆಚಸ್ ಹಾಕಿಡ್ಬೇಕಂತೇಳಿ ಎಚ್ಚರ ಇದ್ದೀನಿ. ನಿದ್ದೆ ಬಂದಿಲ್ಲ ಇನ್ನೂ, ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಸೊ ಹಂಗಾಗಿ ನಿದ್ದೆ ಬಂದಿಲ್ಲ. ಅದು ಮಾಡೋಣ ಅಂಥೇಳಿ ಎಚ್ಚರ ಇದ್ದೀನಿ. ನೋಡೋಣ ಎಷ್ಟೊತ್ತು ಆಗ್ತದೆ, ನಿಮಗೂ ತೋರಿಸ್ತೀನಿ. ಸೊ ಕ್ಯಾನ್ವಾಸ್ ಬೋರ್ಡ್ ತೊಗೊಂಡಿನಿ. ಕ್ಯಾನ್ವಾಸ್ ಬೋರ್ಡ ಈ ಥರ ಅದ ಇದು. ಸೊ ಸೈಜು ಇಷ್ಟದ, 12 ಇಂಟು 12 ಅದ ಕ್ಯಾನ್ವಾಸ್ದು, ಸಣ್ಣ ಕ್ಯಾನ್ವಾಸ್ ಅದ. ಸೊ ಇಷ್ಟ್ರ ಮೇಲೆ ಸ್ಕೆಚ್ ಹಾಕಿಡ್ಬೇಕಂತ ತೊಗೊಂಡಿನಿ. ವಾಯ್ಸ್ ಮೇ ಬಿ ನಂದು ಕಡಿಮೆ ಕೇಳ್ಬೋದು ನಿಮ್ಗೆ, ಯಾಕಂದ್ರೆ ಫ್ಯಾನಿನ ಸೌಂಡು ಅದ ಅದ್ರಾಗ. ಸೊ ಇದು ಚಲೋ ಅದ ಅಂಥೇಳಿ ತೊಗೊಂಬಂದೀನಿ. ನೋಡ್ಬೇಕು, ಮೊದಲಿಂದಂತೂ ಸರಿ ಇರಲಿಲ್ಲ. ಇಟ್ಸಿದ ತೊಗೊಂಬಂದಿದ್ದು, ಇದು ಏನದಲ್ಲ ಪ್ರಾಡಕ್ಟ್ ಆಫ್ ಇಟ್ಸಿ ಬಿಟ್ಸಿ. ಸೊ ಅಲ್ಲಿ ತೊಗೊಂಬಂದಿದ್ದು, ಅದು ಭಾಳ ಥಿನ್ನಾಗಿತ್ತು, ಇದು ಸ್ವಲ್ಪ ಥಿಕ್ ಅನಿಸ್ತು ನನಗೆ. ಸೊ ನೋಡೋಣ ಹೆಂಗಿರ್ತದೆ ಅಂಥೇಳಿ. ಚಲೋ.
ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಮಮ್ಮಿ ನಾ ಇಬ್ಬರು ಸೇರಿ ಹೊರಗೆ ಹೋದೆವು. ಹೋಗಿ ಬರ್ಲಿಕ್ಕೆ ಲೇಟ್ ಆಗಿದ್ದು, ಸಾಯಂಕಾಲನೇ ಆಗಿತ್ತು. ಸಮ್ಮು ಬಂದ ಅಷ್ಟೊತ್ತಿಗೆ.
Pasta ಮಾಡ್ಬೇಕಂತ ಹೇಳಿ ಮಾಡಕತ್ತೀನಿ. ಲಾಸ್ಟ್ ಮಂತೆ ತಂದಿದ್ದ, ಬಟ್ ಮಾಡೋದಾಗಿರಲಿಲ್ಲ ನನಗೆ ಇಷ್ಟು ದಿನ. ಸೊ ಇದು ಸ್ವಲ್ಪ ಉಪ್ಪು ಹಾಕಿ ನೀರ್ನ್ಯಾಗ ಬಾಯ್ಲ್ ಮಾಡ್ಕೊಂಡಿನಿ. ಇದು ತೊಗೊಂಬಂದಿದ್ದ ಡಿಮಾರ್ಟ್ಲಿಂದ. ಸೊ ಇದಕ್ಕೆ ಗ್ರೇವಿ ಅಂದ್ರೆ ಇದು ಮಾಡ್ಕೊಳಕತ್ತೀನಿ. ಸ್ವಲ್ಪ ಉಳ್ಳಾಗಡ್ಡಿ, ಆಮೇಲೆ ಟೊಮೆಟೊ, ಆಮೇಲೆ ಸ್ವಲ್ಪ ಕಾಜು ಹಾಕಿ ಚಲೋ ಹುರ್ಕೊಂಡಿನಿ ಎಣ್ಣೆಯಾಗ. ಈಗ ಗ್ರೈಂಡ್ ಮಾಡ್ಕೋಬೇಕು ಇದಕ್ಕೆ. ಈಗ ಬಾಯ್ಲ್ ಆಗ್ಯಾವ ಇವು. ಬಾಯ್ಲ್ ಆದ್ಮೇಲೆ ಈಗ ಆಯ್ತು ಅಷ್ಟೇ, ಗ್ಯಾಸ್ ಆಫ್ ಮಾಡಿಬಿಡೋದು. ಆಮೇಲೆ ಈ ಕಡೆ ಒಂದು ಟೊಮೆಟೊ ಯಾಕೋ ನನಗೆ ಕಡಿಮೆ ಅನಿಸ್ತು, ಸ್ವಲ್ಪ ಟ್ಯಾಂಗಿ ಫ್ಲೇವರ್ ಜಾಸ್ತಿ ಬೇಕಾಗಿತ್ತು ನನಗೆ, ಹುಳಿ ಹುಳಿ. ಸೊ ಅದಕ್ಕಂಥೇಳಿ ಇನ್ನೊಂದು ಟೊಮೆಟೊ ಹಾಕ್ಕೊಂಡಿನಿ. ಆಮೇಲೆ ಒಂದು ನಾಲ್ಕೈದು ಹಳಕ ಬೆಳ್ಳುಳ್ಳಿ ಹಾಕ್ಕೊಂಡಿನಿ ಇದಕ್ಕೆ. ಸೊ ಟೇಸ್ಟ್ ಸಲುವಾಗಿ ಇದೆಲ್ಲ ಸೇರಿ ಒಟ್ಟು ಗ್ರೈಂಡ್ ಮಾಡ್ಬೇಕು, ಪ್ಯೂರಿ ಮಾಡ್ಬೇಕು ಅದ್ರದ್ದು. ಒಂದಿಷ್ಟು ಬಟರ್ ಹಾಕೊಳ್ಳೋಣ ಇದಕ್ಕೆ. ಕೆಮ್ಮು ನನಗೂ ಕೆಮ್ಮಲಾಕತ್ತೀನಿ. ಬಟರ್ ನಿಮ್ಮ ನಿಮ್ಮ ಟೇಸ್ಟ್ ಇದರ್ಲಿಂದ ಹಾಕೋರಿ. ಬಟರ್ ಎಷ್ಟು ಹಾಕೋಬೇಕಂತ ಬಟರೇ ಹಾಕೋರಿ, ಎಣ್ಣೆರೇ ಹಾಕೋಬೇಕು, ನಿಮ್ಗೆ ಏನು ಬೇಕೋ ಅದು ಹಾಕೋರಿ. ನನಗೆ ಕೆಮ್ಮು ಭಾಳ ಅದ, ಸೊ ಹಂಗಾಗಿ ಇಷ್ಟನೇ ಇದೇ ಜಾಸ್ತಿ ಆಯ್ತು ನನಗೆ. ಆಮೇಲೆ ಇದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಇದು ಹಾಕೋಣ.
ಪ್ಯೂರಿ ಎಲ್ಲ ಹಾಕಿದ ತಕ್ಷಣನೇ ನೀರು ಹಾಕಬಾರ್ದು, ಸ್ವಲ್ಪ ಹೊತ್ತು ಹುರ್ಕೋಬೇಕದು ಚಲೋ. ಸ್ವಲ್ಪ ಹಸಿ ಹಸಿ ವಾಸನೆ ಏನಾನು ಇರ್ತದಲ್ಲ, ಸ್ವಲ್ಪ ಎಲ್ಲ ಹೋಗ್ಬೇಕದು ಚಲೋ ಹುರ್ಕೊಂಡ್ಮೇಲೆ. ಆಮೇಲೆ ಈ ಥರ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಮಸಾಲ ಏನು ಹಾಕ್ಬೇಕಂದ್ರೆ ಮಸಾಲ ನಿಮ್ಮ ಮನೆಗೆ ಯಾವುದದ ಅದು ಹಾಕೋರಿ. ಗರಂ ಮಸಾಲ ಹಾಕ್ಕೊಂಡ್ರೆ ಚಲೋ. ಇದು ಪಿಂಕ್ ಸಾಲ್ಟ್ ಹಾಕೊಳಗತ್ತೀನಿ ನಾನು. ಇಷ್ಟು ಉಪ್ಪು, ಆಮೇಲೆ ಖಾರ. ಖಾರ ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕೋರಿ. ಆಮೇಲೆ ಸ್ವಲ್ಪ ಅರ್ಶಿನ ಇಲ್ಲಾರ್ದೆ ಅಡುಗೆ ಮಾಡಬಾರ್ದು ಅಂತಾರೆ. ಸೊ ಹಾಗಾಗಿ ಒಂದು ಚುಟ್ಕಿನೇ ಅರ್ಶಿನ ಹಾಕ್ಕೊಂಡಿನಿ, ನಾ ಜಾಸ್ತಿ ಹಾಕ್ಕೊಂಡಿಲ್ಲ. ಅದಾದಮೇಲೆ ಮಸಾಲ ನಿಮ್ಗೆ ಯಾವ್ದು ಬೇಕೋ ಅದನ್ನು ಹೇಳ್ದಂಗೆ ಗರಂ ಮಸಾಲ ಹಾಕೋರಿ, ಇಲ್ಲಾಂದ್ರೆ ಯಾವುದಾದ್ರೂ ಪನ್ನೀರ್ ಮಸಾಲ ಇತ್ತಂದ್ರೆ ಅದು ಹಾಕೋರಿ. ಯಾವುದಾದ್ರೂ ಹಾಕ್ಕೊಂಡ್ರೆ ಸರಿ, ನಿಮ್ಗೆ ಯಾವ ಟೇಸ್ಟಿ ಚಲೋ ಅನ್ನಿಸ್ತೋ ಆ ಮಸಾಲ ಹಾಕ್ಕೊಂಡು ಮತ್ತು ಚಲೋ ಹುರಿಬೇಕು ಅದಕ್ಕೆ. ಯಾಕಂದ್ರೆ ಮೊದಲೇ ನೀರು ಹಾಕಿದ್ರೆ ಅದು ಟೇಸ್ಟ್ ಬೇರೆ ಬರ್ತದೆ, ಸ್ವಲ್ಪ ಹುರ್ಕೊಂಡ್ರೆ ಸ್ವಲ್ಪ ಚಂದ ಆಗ್ತದೆ ಟೇಸ್ಟ. ಸೊ ಹಂಗಂಥೇಳಿ ಹುರ್ಕೊಳಗತ್ತಿನ ಚಲೋ.
ಎಲ್ಲ ಹುರ್ಕೊಂಡಾದ್ಮೇಲೆ ಮಿಕ್ಸಿಗೆ ಜಾರಿಗೆ ಇನ್ನೂ ಸ್ವಲ್ಪ ಹತ್ತಿರ್ತದಲ್ಲ, ಸೊ ಅದ್ರಾಗೆ ನೀರು ಹಾಕ್ಕೊಂಡು ಅದು ಎಲ್ಲ ಕ್ಲೀನ್ ಮಾಡಿಕೊಂಡು ಅದ್ರ ಆ ನೀರು ಇದಕ್ಕೆ ಹಾಕ್ಕೊಂಡ್ಬಿಟ್ಟ ಕಡಾಯಿಗೆ. ಅದಾದ್ಮೇಲೆ ಚಲೋ ಕಲಸ್ಬೇಕು. ಅದಕ್ಕೆ ಕಲಸ್ಕೋತ ಕಲಸ್ಕೋತೆ ಹುರಿಯೋದು. ಚಲೋ ಪ್ಯೂರಿ ರೆಡಿ ಆಗ್ತದೆ, ಗ್ರೇವಿ ಥರ. ಅದೇನು ನಾವು ಇದು ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ ಕುದಿಸ್ಕೊಂಡು ಮ್ಯಾಕ್ರೋನಿ, ಅದೆಲ್ಲ ಇದಕ್ಕೆ ಹಾಕಿಬಿಡ್ಬೇಕು. ಸ್ವಲ್ಪ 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 ಮಿಕ್ಸ್ ಮಾಡ್ಕೋತೋರಿ. ಆಮೇಲೆ ನಾನು ಅವಾಗಿಂದ ಅವಾಗೆ ತಿನ್ನೋದು ಅಂಥೇಳಿ ಭಾಳ ತಿಳಿ ಮಾಡಿರಲಿಲ್ಲ, ಗ್ರೇವಿ ಜಾಸ್ತಿ ಮಾಡ್ಕೊಂಡಿರಲಿಲ್ಲ. ಸೊ ನಿಮಗೆ ಬೇಕಾದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೂ ಸ್ವಲ್ಪ ಪ್ಯೂರಿ ಜಾಸ್ತಿ ಮಾಡ್ಕೊರಿ, ಗ್ರೇವಿ ಮಾಡ್ಕೊರಿ, ಚಲೋ ಬರ್ತದೆ. ಆಮೇಲೆ ಯಾರಿಗೆ ಚೀಸ್ ಇಷ್ಟ ಅಂಥವ್ರು ಆಮೇಲೆ ಪ್ಲೇಟಿಗೆ ಹಾಕೊಂಡ್ಮೇಲೆ ಮೇಲೆ ಚೀಸ್ ಹಾಕ್ಕೊಬೋದು, ಇಲ್ಲ ಅದ್ರಾಗೇನು ಹಾಕ್ಕೊಬೋದು. ಸೊ ನಮ್ಮ ಮನೆಗೆ ಯಾರೂ ಚೀಸ್ ಅಷ್ಟು ಇಷ್ಟಪಡಲ್ಲ, ಬ್ಯಾಡ ಅಂತಂದರು, ಹಾಗಾಗಿ ನಾ ಹಾಕಲಿಲ್ಲ. ಸೊ ಈ ಕನ್ಸಿಸ್ಟೆನ್ಸಿ ಬಂತು. ಸೊ ಪಾಸ್ತಾ ಚಲೋ ಆಗಿತ್ತು, ಹಶುನು ಭಾಳ ಆಗಿತ್ತು ನಮ್ಗೆ, ಹಾಗಾಗಿ ಚಲೋ ಹತ್ತಿತ್ತು ಪಾಸ್ತಾ. ಈ ಥರ ಮಾಡ್ಕೊಂಡಿನಿಲ್ಲ. ಭಾಳ ದಿವಸ ಆಗಿತ್ತು ಮಾಡ್ಬೇಕು ಅನ್ಲಕತ್ತಿದ್ದ, ಬಟ್ ಮಕ್ಕಳಿಗೆ ಮನ್ಯಾಗಿರಲ್ಲ, ಅವ್ರು ಬಂದ್ಮೇಲೆ ಮಾಡ್ಬೇಕಂದ್ರೆ ನಂಗೆ ಟೈಮ್ ಸಿಗಲ್ಲ. ಸೊ ಹೀಗೆ ನಡೆದಿತ್ತು. ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡು ಅದಕ್ಕೆ ಮತ್ತು ಅದೇ ಹೇಳದ್ನಲ್ಲ ಮೊದಲು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊರಂತ, ಹಂಗಂತೇಳಿ ಮತ್ತು ಇನ್ನೊಂದಿಷ್ಟು ಉಳಿದಿತ್ತು, ಅದು ಆ್ಯಡ್ ಮಾಡ್ಕೊಂಡಿನಿ. ವಾಯ್ಸ್ ಭಾಳ ಇದಾಗ್ಬಿಟ್ಟದ ನಂದು.
ಹೆಂಗಾಗಿತ್ತು ಹೇಳು? ಚಲೋ ಆಗಿತ್ತು. ಮತ್ತು ನಿಮ್ಮ ಅಣ್ಣ ಯಾಕೆ ತಿಂದಿಲ್ಲ?
ಯಾರಿಗೆ ಗೊತ್ತು?
ನಿಂಗೆ ಇಷ್ಟ ಆಗಿತ್ತು?
ಹೊಟ್ಟೆ ತುಂಬುತ್ತದ್ರ ಪೂರ.
ಫುಲ್ ಹೊಟ್ಟೆ ತುಂಬ್ತಾ? Mother India,
no.
Ma'am.
ನೀವು ಯಾಕೆ ವರುಣ್ದಂಗಾದ್ರಿ? ವರುಣ್ದಂಗೆ ಯಾಕಾದ್ರಿ?
Mummy, mummy.
ಹೇಳ್ರಿ ಮೇಡಮ್.
Pasta ಹೆಂಗಾಗಿತ್ತು ಹೇಳು? Pasta, pasta.
Super ಆಗಿತ್ತು.
ಇಷ್ಟ ಆಯ್ತಾ?
ನಮ್ಮ ಊರಾಗ ಕಡುಬು ಮಾಡ್ತಿದ್ದೇವಲ್ಲ, ಕಡುಬಿನಂಗೆ ಆಗಿತ್ತು.
ಬೇಳೆ ಹಾಕಿದ ಕಡಬ. ಪೇಂಟಿಂಗ್ ಹೆಂಗೆ ಕಾಣತ್ತು? ಇವಂತೂ ಮೆಸ್ಸಿನೇ ಇರ್ತಾವೆ, ಯಾಕಂದರೆ ಎಕ್ಸಾಮ್ ಆಗೋವರೆಗೂ ಸ್ವಲ್ಪ ಮಕ್ಕಳದೆಲ್ಲ ಹಾಗೆ ಇರ್ತಾವೆ. ಅದೆಲ್ಲ ಕ್ಲೀನ್ ಮಾಡೀನಿ. ಇದು ಪೇಂಟಿಂಗ್ ಇಷ್ಟೇ ಉಳ್ದದ, ಅದು ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಮಮ್ಮಿ ಬಟ್ಟೆ ಒಣಹಾಕ್ಲಾಗತ್ತಾಳ, ಅಷ್ಟು ದೂರಳ. ಮಮ್ಮಿ ಹೇಳಿದ್ದು ಎಷ್ಟು ಕೇಳೋದೋ ಗೊತ್ತಿಲ್ಲ.
ಇದು ರಾತ್ರಿ ಮಾಡಿದ ಡ್ರಾಯಿಂಗ. ಪೇಂಟಿಂಗ್ ಮಾಡ್ಬೇಕು ಇದಕ್ಕೆ. ಸ್ವಲ್ಪ ಹೊರಗೆ ಹೋಗಿದ್ದ, ಕೆಲಸ ಇತ್ತು, ಹೊರಗೆ ಹೋಗಿದ್ದ, ಮುಗಿಸ್ಕೊಂಡು ಬಂದೆವು. ಈಗ ಇದು ಪೇಂಟ್ ಮಾಡ್ಬೇಕು ಆಮೇಲೆ. ಆಮೇಲೆ ಚಲೋ ಕಾಣ್ತದೆ ಪೇಂಟ್ ಮಾಡಿದ್ಮೇಲೆ. ಹೊರಗೆ ಬಂದೀನಿ, ಫುಲ್ ಸುಸ್ತಾಗ್ಯದ. ಬಂದ ತಕ್ಷಣ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲಿಲ್ಲ. ಸೊ ಹಂಗಾಗಿ ಪಾಸ್ತಾ ತಂದಿಟ್ಟು ಭಾಳ ದಿನ ಆಗಿತ್ತು, ಅದೇ ಮಾಡ್ಕೊಂಡು ತಿಂದ್ರೆ ಆಯ್ತು ಅಂತೇಳಿ ಅದೇ ಮಾಡ್ಕೊಂಡು ತಿಂದೆವು. ಶ್ರೇಯಸ್ಗೆ ಇಷ್ಟ ಆಗಲಿಲ್ಲ ಅದು, ಯಾಕಂದ್ರೆ ಅವ್ನಿಗೆ ಇಷ್ಟ ಇಲ್ಲ ಅಂತ ತಿನ್ಲಕ್ಕ. ಮೊದಲೇ ಹೇಳಿದ್ನಂದ್ರೆ ಅವ್ನಿಗೆ ಏನರ ಬೇರೆ ಮಾಡ್ತಿದ್ದ. ಆಮೇಲೆ ಅಮ್ಮ ನಂಗೆ ಪಾಸ್ತಾ ಇಷ್ಟ ಆಗಲ್ಲ ಅಂದ. ಅವ ಒಬ್ಬ ತಿಂದಿಲ್ಲ, ನಾನು, ಸಮ್ಮು, ಆಮೇಲೆ ಮಮ್ಮಿ ಮೂವರು ತಿಂದೆವು. ಮೂವರಿಗೆ ಇಷ್ಟ ಆಯಿತು. ಬಟ್ ಆದರೂ ಚಲೋ ಆಗಿತ್ತು, ಟೇಸ್ಟ್ ಮಾತ್ರ ಮಸ್ತಾಗಿತ್ತು. ನೀವು ಮಾಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಗ್ರೇವಿ ಮಾಡಿರಿ, ಅಂದ್ರೆ ಚಲೋ ಇರ್ತದೆ. ನಾವು ಈಗಿಂದೀಗ ತಿನ್ನೋದಿತ್ತಲ್ಲ, ಹಾಗಾಗಿ ಅಷ್ಟಕ್ಕೆ ತಿಂದ್ಬಿಟ್ಟೆವು. <laughs> ನಮ್ಮ ಮಮ್ಮಿ ಅಂತೂ ಕಡುಬು ಅಂತ ಹೇಳಕತ್ತಾಳ. ಅದಕ್ಕೆ ಅವ್ರಿಗೆ ಹಾಗೆ ಹತ್ತದ ಹಳೆ ಮನುಷ್ಯರಿಗೆ. ಹಳೆ ಮನುಷ್ಯಳ ಮಮ್ಮಿ ಅಂತೂ ಹಣ್ಣು ಹಣ್ಣು ಮುದುಕಿ ಆಗ್ಬಿಟ್ಟಾಳ ಪೂರ್ತಿ. ಇಲ್ಲ ಮಮ್ಮಿ? <laughs> ಜೋಕ್ ಮಾಡ್ಲಾಕತ್ತೀನಿ. ಚಲೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮಾತಾಡ್ಲಿಕ್ಕೆ ಬರ್ಲಾಗ್ಯದ. ಚಲೋ, ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ take care and bye bye. Bye Sammu.